B J P ರಾಜ್ಯಾಧ್ಯಕ್ಷ ವಿಜಯೇಂದ್ರನೇ ಕಾರಣ ಅಂಥೇಳಿ ಶಾಸಕರಂತ B P Harish ಅವರು ಆರೋಪ ಮಾಡಿದ್ದಾರೆ. ಅದ್ರ ಜೊತೆಗೇನು ಅಂತಂದರೆ ರೇಣುಕಾಚಾರ್ಯ ಒಂದು ಲಗಾನ್ ಟೀಮ್ನ ಏನು ರೆಡಿ ಮಾಡಿದ್ದಾರೆ, ಅದನ್ನೇ ಅದನ್ನು ಕೂಡ ವಿಜೇಂದ್ರನೇ ರೆಡಿ ಮಾಡಿದ್ದಾರೆ, ಅವರಿಂದನೇ ಸೋಲಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ ಸರ್. ಅಂದರೆ ಈ ರೀತಿ ಬಿ ಜೆ ಪಿ ಪಕ್ಷ ರಾಜ್ಯಾಧ್ಯಕ್ಷ ಸೋಲಿಸಿದ್ದಾರೆ ಅನ್ನೋದಕ್ಕೆ ನೇರವಾಗಿ ಆರೋಪ ಮಾಡಿದ್ದಾರೆ.
ನೋಡಿ, ಅವರವರು ಎಲ್ಲೆಲ್ಲಿ ಯಾವ್ಯಾವ ಲೋಕಸಭಾ ಕ್ಷೇತ್ರಗಳಲ್ಲಿ ಏನು ಸಮಸ್ಯೆ ಆಗಿದೆ, ಯಾರು ಪಕ್ಷ ವಿರುದ್ಧ ಮಾಡ್ಯಾರ, ಯಾರಿಗೆ ತೊಂದರೆ ಆಗ್ಯಾನ ಅನ್ನೋದು ಆಯಾ ಲೋಕಸಭಾ ಅಭ್ಯರ್ಥಿಗಳು ಕೇಂದ್ರದ ನಮ್ಮ ಪಕ್ಷದ ಹೈಕಮಾಂಡಿಗೂ ದೂರು ಕೊಟ್ಟಾರೆ. ಎಲ್ಲೆಲ್ಲಿ ಅವರಿಗೆ ಸರಿಯಾಗಿ ಅವರಿಗೆ ಸಂಪನ್ಮೂಲದ ವ್ಯವಸ್ಥೆ ಆಗಲಿಲ್ಲ ಮತ್ತು ದೊಡ್ಡ ದೊಡ್ಡ ಜವಾಬ್ದಾರಿ ಇದ್ದವರೇ ಪಕ್ಷ ವಿರೋಧಿ ಮಾಡ್ಯಾರ ಅನ್ನುವಂಥದ್ದು ಮೇಲ್ನವ್ರ ಗಮನಕ್ಕೆ ಬಂದಿದೆ. ಮೇಲ್ನವ್ರು ಏನು ಕ್ರಮ ತಗೋಬೇಕು ಅನ್ನೋದನ್ನು ನಿರ್ಣಯ ಮಾಡ್ತಾರೆ.
ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗಿ ಬಿ ಜೆ
ಸತೀಶ್ ಚಂದ್ರನ್ ಅಡಿಕೆ ತಟ್ಟೆ ತಯಾರಿ ಬಿಸ್ನೆಸ್ನಲ್ಲಿ ಹದಿನೇಳು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪಿ ಪಕ್ಷದ ಅಭ್ಯರ್ಥಿನೇ ಸೋಲಿಸೋದು ಎಷ್ಟರ ಮಟ್ಟಿಗೆ?
ಎಲ್ಲೊಬ್ರು ಅಲ್ಲಿ ನೋಡ್ರಿ, ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂಥ ಹರಿಹರ ವಿಧಾನಸಭಾ ಕ್ಷೇತ್ರ ಶಾಸಕರನ್ನೇ ಹೇಳ್ತಾರಂದ್ರೆ ಇದು ಗಂಭೀರವಾದ ಆರೋಪ, ಇದೇನು ಸಾಮಾನ್ಯ ಅಲ್ಲ. ಅವ್ರು ಸಿಟ್ಟಿಂಗ್ ಎಮ್ ಎಲ್ ಎ ಅದಾರ. ಮತ್ತು ಇಷ್ಟೇ ಅಲ್ಲ, ಕೆಲವೊಂದು ಕಡೆ ಲೋಕಸಭಾ ಅಭ್ಯರ್ಥಿಗಳಲ್ಲಿ ಪರಾಜಿತ ಆಗ್ಯಾರ ಮತ್ತು ಅಲ್ಲಿ ಗೆದ್ದಾರ. ಅವರು ಕೆಲವೊಂದು ದೂರುಗಳದಾವೆ. Somanna ಅವ್ರದ್ದು ದೂರು ಇದೆ. Somanna ಅವ್ರ ವಿರುದ್ಧನೂ ಕೋಟ್ಯಾಂತರ ರೂಪಾಯಿ ಸೋಲಿಸ್ಬೇಕಂತ ಹೇಳಿ ಬಿ ಜೆ ಪಿ ಮೂಲದಿಂದ ಹಣ ಹೋಗಿದೆ ಅಂತ ಅವರು ಆಪಾದನೆ ಮಾಡಿದ್ದಾರೆ. ಉಮೇಶ್ ಜಾಧವ್ ಅವ್ರದ್ದು ಇದೇ ರೀತಿಯಾಗಿದೆ, ಅಲ್ಲಿ ಭಗವಂತ ಖೂಬಾರ್ದು ಇದೇ ರೀತಿಯಾಗಿದೆ. ಅಮೂಲಾಗ್ರವಾಗಿ ನಾವು ಅತ ಜೊಲ್ಲೆ ಅವ್ರದ್ದು ನಾವು ಹೇಳೋದೇನೆಂದರೆ ಇದೊಂದು ಸತ್ಯ ಶೋಧನಾ ಸಮಿತಿ ಮಾಡಬೇಕು. ಈ ಕೇಂದ್ರದ ಯಾವುದೇ ಪರವಾಗಿರುವಂಥವ್ರಲ್ಲ, ಪಕ್ಷದ ಮುಂದಿನ ಹಿತದೃಷ್ಟಿಯಿಂದ ದೊಡ್ಡ ದೊಡ್ಡ ಜವಾಬ್ದಾರಿ ಇದ್ದವಂಥವ್ರು ಹಿಂಗೆ ಮಾಡೋದ್ರಿಂದ ಇವತ್ತು ನಮ್ಮ ದೇಶದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವು ನಿರೀಕ್ಷೆ ಇಟ್ಟಿದ್ದೀವಿ ಸುಮಾರು ಮುನ್ನೂರ ಐವತ್ತರಿಂದ ನಾಲ್ಕುನೂರು ಬರ್ತಾವ ಅಂತೇಳಿ. ಇಂಥ ಭಾಳ ಕಡೆ ಗದ್ದಲ ಆಗಿದೆ. ಅದ್ರ ಜೊತೆಗೆ ಇನ್ನೊಂದೇನೆಂದರೆ ಕೆಲವೊಂದು ಲೋಕಸಭಾ ಸದಸ್ಯರು ಭಾಳ ತಮ್ಮ ಜನಪ್ರಿಯತೆಯನ್ನು ಕುಗ್ಗಿಸಿಕೊಂಡಿದ್ರು. ಕೆಲಸ ಮಾಡಿರಲಿಲ್ಲ, ಲೋಕಸಭಾ ಕ್ಷೇತ್ರದಲ್ಲಿ ಅಡ್ಡಾಡಿರಲಿಲ್ಲ, ಕಾರ್ಯಕರ್ತರ ಜೊತೆಗೆ ಒಳ್ಳೆಯ ಸಂಬಂಧ ಇಟ್ಕೊಂಡಿರಲಿಲ್ಲ, ಅಲ್ಲಿ ಶಾಸಕರ ಜೊತೆಗೆ ಒಳ್ಳೆಯ ಸಂಬಂಧ ಇಟ್ಕೊಂಡಿರಲಿಲ್ಲ. ಇವು ಕಾರಣ ಅದಾವೆ. ಆ ಕಾರಣದಿಂದಲೂ ಲೋಕಸಭೆಯಲ್ಲಿ ಕೆಲವೊಂದು ಪರ ಅಭ್ಯರ್ಥಿಗಳು ಪರಾಜಿತ ಆಗ್ಯಾರ. ಆದರೆ ಇದರಲ್ಲೇ ನರೇಂದ್ರ ಮೋದಿ ಅವ್ರದ್ದಾಗಲಿ ಪಕ್ಷದ ಏನೂ ತಪ್ಪಿಲ್ಲ. ಮತ್ತು ಈ ಪಕ್ಷದಲ್ಲಿದ್ದವರು ಮಾಡಬೇಕಾಗಿತ್ತು, ಮಾಡಿಲ್ಲ. ಮತ್ತು ಆ ಲೋಕಸಭಾ ಅಭ್ಯರ್ಥಿಗಳು ಸಾಕಷ್ಟು ವಿರೋಧ ಇದ್ದಾಗನೂ ಅವರು ಬಿಟ್ಕೊಟ್ಟು ಬಿಡೋಕ್ಕಾಗಿತ್ತು ಪಕ್ಷದ ದೃಷ್ಟಿಯಿಂದ. ಈಗ ನಾವು ಏನೇ ಇರಲಿ, ಜಗಳ ಆಡಲಿ, ಏನೇ ಇರಲಿ, ನಾವು ಬಿಜಾಪುರ ಲೋಕಸಭಾದಾಗ ಏನು ನಾವೇನು ಜಗಜೀವನವ್ರು ನಾವು ಜಗಳ ಆಡಲಿಲ್ಲ, ನಾವೆಲ್ಲ ಒಂದಾಗಿ ಒಕ್ಕಟ್ಟಾಗಿ ಕೆಲಸ ಮಾಡಿದ್ವಿ. ಹಂಗೆ ದೇಶದ ವಿಚಾರ ಬಂದಾಗ, ಪಕ್ಷದ ವಿಚಾರ ಬಂದಾಗ ನಾವು ಪ್ರತಿಯೊಬ್ಬರು, ಯಾಕಂದರೆ ಇದು ಪಾಪ ಹತ್ತಾರು ಇಪ್ಪತ್ತು ವರ್ಷಗಟ್ಟಲೆ ಕಾರ್ಯಕರ್ತರು ದುಡಿದು ಒಂದು ಪಕ್ಷ ಕಟ್ಟಿರ್ತಾರೆ.
ಅವರಿಗೆ ದೊಡ್ಡ ನೋವಾಗ್ತದೆ. ಯಾಕಂದ್ರೆ ಒಂದು ಲೋಕಸಭಾ ಸದಸ್ಯರು ಕಳ್ಕೊಂಡ್ರೆ ಆ ಕ್ಷೇತ್ರದಲ್ಲಿ ಒಬ್ಬ ಮೋದಿಯವ್ರನ್ನ ಕಳ್ಕೊಂಡಷ್ಟು ನೋವು ಎಲ್ಲ ಕಾರ್ಯಕರ್ತರಿಗಿದೆ.
ಇಂಥ
ಇದನ್ನು ಮುಂದಿನ ದಿವಸಗಳಲ್ಲಿ ಇದು ರಿಪೇರಿ ಮಾಡಬೇಕು.
ಇಂಥ ವಿಚಾರಗಳೇ ನೀವು.